Hi, welcome to Ishana Namratha channel. ಕುಲದೇವತೆಯ ಶಾಪದಿಂದ ನೊಂದವರು ಈ ರೀತಿಯಾಗಿ ಮಾಡಿದರೆ ಖಂಡಿತ ನಿಮಗೆ ಕುಲದೇವತೆ ವರವನ್ನು ನೀಡುತ್ತಾಳೆ. ಹಾಗಿದ್ದರೆ ಮೂರು ಹುಣ್ಣಿಮೆಗಳು ಯಾವ ರೀತಿಯಾಗಿ ಕುಲದೇವತೆಯನ್ನು ಪೂಜೆ ಮಾಡಿದರೆ ನಿಮಗೆ ವರವನ್ನು ನೀಡುತ್ತಾಳೆ ಎಂದು ಈ ದಿನ ನೋಡೋಣ. ಅದಕ್ಕಿಂತ ಮುಂಚೆ ನೀವೇನಾದರೂ ಈಶಾನ Namratha ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವ ಹೊಸ ವಿಡಿಯೋ ನಿಮಗೆ ಬರುತ್ತೆ. ಬಹುತೇಕರು ತಮಗೆ ಸಮಸ್ಯೆ ಬಂದಾಗ ಮಾತ್ರ ದೇವರ ಮೊರೆ ಹೋಗುತ್ತಾರೆ. ಅದರಲ್ಲೂ ತಮ್ಮ ಮಕ್ಕಳಿಗೆ ಸರಿಯಾದ ಶಿಕ್ಷಣ, ಉದ್ಯೋಗ, ಮದುವೆ ಇತ್ಯಾದಿಗಳು ಸಿಗದಿದ್ದರೆ ತಮ್ಮ ಪರಂಪರೆಯ ಬಗ್ಗೆ ಮಾತ್ರ ನೆನಪಿಸಿಕೊಳ್ಳುತ್ತಾರೆ. ಮೊದಲು ಕುಲದೇವತೆಗೆ ಸರಿಯಾಗಿ ಹರಕೆ ತೀರಿಸದ ಕಾರಣ ಈಗ ಸಂಕಷ್ಟ ಅನುಭವಿಸುತ್ತಿದ್ದೇವೆ ಎಂದು ಭಾವಿಸುವವರು ತುಂಬ ಜನ ಇದ್ದಾರೆ. ಆ ರೀತಿಯಲ್ಲಿ ಒಬ್ಬರ ಕುಲದೇವತೆಗೆ ಸರಿಯಾದ ನೈತಿಕ ಋಣವನ್ನು ಪಾವತಿಸದಿರುವಾಗ ಉಂಟಾಗುವ ಅನಾನುಕೂಲತೆಯನ್ನು ಹೋಗಲಾಡಿಸಲು ಸರಳವಾದ ಪರಿಹಾರದ ಬಗ್ಗೆ ಈ ದಿನ ನಾನು ನಿಮಗೆ ತಿಳಿಸುತ್ತೇನೆ. ನಾವು ಈಗ ಈ ಭೂಮಿಯಲ್ಲಿ ಬದುಕುತ್ತಿರುವುದಕ್ಕೆ ನಮ್ಮ ಪೂರ್ವಜರೇ ಕಾರಣ. ನಮಗಿಂತ ಮೊದಲು ಬಾಳಿದ ಹಿರಿಯರೆಲ್ಲರೂ ತಮ್ಮ ತಮ್ಮ ಕುಲದ ದೇವತೆಯನ್ನು ಸರಿಯಾಗಿ ಪೂಜಿಸುವ ಪದ್ಧತಿಯನ್ನು ಹೊಂದಿದ್ದರು. ಅವರಲ್ಲಿ ಕೆಲವರು ತಮ್ಮ ಇಷ್ಟಾರ್ಥ ಈಡೇರಿದರೆ ತಮ್ಮ ಕುಲದೇವತೆಯನ್ನು ಮನಪೂರ್ವಕವಾಗಿ ಪ್ರಾರ್ಥಿಸುತ್ತಾರೆ. ಹೆಚ್ಚಿನ ಜನರು ತಮ್ಮ ಆಸೆಯನ್ನು ಪೂರೈಸಿದಾಗ ತಮ್ಮ ದೇವತೆಗೆ ಔಪಚಾರಿಕವಾಗಿ ಗೌರವ ಸಲ್ಲಿಸುತ್ತಾರೆ. ಆದರೆ ಕೆಲವರಿಗೆ ತಮ್ಮ ಕುಲದೇವರ ಹರಕೆ ತೀರಿಸಲು ಸಾಧ್ಯವಾಗದೆ ಪರದಾಡುವ ಸ್ಥಿತಿ ಇದೆ. ಕೆಲವರಿಗೆ ತಮ್ಮ ಕುಲದೇವತೆ ಯಾವುದೇ ಎಂಬುದೇ ತಿಳಿದಿರುವುದಿಲ್ಲ. ಮೊದಲು ನಾವು ಒಂದು ವಿಷಯವನ್ನು ಸ್ಪಷ್ಟಪಡಿಸಬೇಕು. ಅದು ನಮ್ಮ ಕುಲದೇವತೆಯಾಗಲಿ ಅಥವಾ ನಾವು ಪೂಜಿಸುವ ಯಾವುದೇ ದೇವತೆಯಾಗಲಿ, ಈ ದಂಡದ ಋಣವನ್ನು ನನಗೆ ತೀರಿಸಿದರೆ ಮಾತ್ರ ನಾನು ನಿನ್ನನ್ನು ರಕ್ಷಿಸುತ್ತೇನೆ ಮತ್ತು ನೀವು ಮಾಡದಿದ್ದರೆ ನಾನು ನಿಮ್ಮನ್ನು ಶಿಕ್ಷಿಸುತ್ತೇನೆ ಎಂದು ಯಾವುದೇ ದೇವತೆ ಹೇಳುವುದಿಲ್ಲ. ಮತ್ತೊಂದೆಡೆ ಭಕ್ತನು ಸಾಲವನ್ನು ಪಾವತಿಸದಿದ್ದರೂ ಅವನ ಕುಲದೇವತೆ ಅಥವಾ ಇತರ ದೇವತೆಗಳಿಂದ ಶಿಕ್ಷಿಸಲ್ಪಡುವುದಿಲ್ಲ. ಆದರೆ ಲೌಕಿಕ ನ್ಯಾಯದ ಆಧಾರದ ಮೇಲೆ ನಾವು ಮಾಡುವ ಪ್ರತಿಯೊಂದು ಕಾರ್ಯಕ್ಕೂ ವಿರುದ್ಧವಾದ ಕ್ರಿಯೆ ಇರುತ್ತದೆ. ನಾವು ನಮಗೆ ಅಥವಾ ಮುಂದಿನ ಪೀಳಿಗೆಗೆ ಉಪಕಾರ ಮಾಡಿದ್ದೇವೆ ಎಂದು ಭಾವಿಸುವ ದೇವತೆಗಳಿಗೆ ಪ್ರತಿಯಾಗಿ ನಾವು ಆ ದೇವರುಗಳಿಗೆ ಏನು ಮಾಡಬೇಕೋ ಅದನ್ನು ಮಾಡದಿದ್ದರೆ ನಮ್ಮ ನಂತರ ಅವರ ಜೀವನದಲ್ಲಿ ಯಾವುದೇ ದೊಡ್ಡ ಪ್ರಯೋಜನಗಳನ್ನು ಹೊಂದಿರುವುದಿಲ್ಲ. ನಮಗಾಗಿ ಮತ್ತು ನಮ್ಮ ನಂತರ ಬರುವ ಪೀಳಿಗೆಗಳಿಗೆ ಕುಲದೇವತೆಯ ಋಣವನ್ನು ತೀರಿಸದೇ ಇರುವ ಕಾರಣದಿಂದ ಉಂಟಾಗುವ ದೇವತೆಯ ದೋಷವನ್ನು ತೊಡೆದು ಹಾಕಲು ಮಾಡಬೇಕಾದ ಎರಡು ಪರಿಹಾರಗಳನ್ನು ಈಗ ನಾವು ನೋಡೋಣ. ಅವರ ಪೂರ್ವಜರು ತಮ್ಮ ಕುಲದೈವಕ್ಕೆ ಕೊಡಬೇಕಾದ ಋಣ ತೀರಿಸದಿದ್ದರೆ ಆ ಕುಲದೇವತೆಯು ಅಪರಾಧದಿಂದ ಮುಕ್ತಿ ಹೊಂದಲು ದೊಡ್ಡ ದೊಡ್ಡ ದೇವಸ್ಥಾನಗಳಿಗೆ ಹೋಗಿ ಅಲ್ಲಿರುವ ದೇವತೆಗಳನ್ನು ಪೂಜಿಸಬೇಕಾಗಿಲ್ಲ.
ನೀವು ಸತತವಾಗಿ 3 ಹುಣ್ಣಿಮೆ ದಿನಗಳ ಕಾಲ ನಿಮ್ಮ ಪಿತೃಗಳ ದೇವಸ್ಥಾನಕ್ಕೆ ಭೇಟಿ ನೀಡಿ. ಅದನ್ನು ಪೂಜಿಸಿದರೆ ಪಿತೃದೇವತೆಗೆ ಸಲ್ಲಿಸಬೇಕಾದ ದಂಡವನ್ನು ಪಾವತಿಸಲು ಪರಿಗಣಿಸುತ್ತದೆ. ಸತತ 3 ಹುಣ್ಣಿಮೆಯ ದಿನ ನಿಮ್ಮ ಆರಾಧ್ಯ ದೈವದ ದೇವಸ್ಥಾನಕ್ಕೆ ಹೋಗಲು ಸಾಧ್ಯವಾಗದ ಪರಿಸ್ಥಿತಿ ಇದ್ದರೆ ತಪ್ಪಿದ ಹುಣ್ಣಿಮೆಯನ್ನು ಲೆಕ್ಕಿಸದೆ ಸತತ 3 ಹುಣ್ಣಿಮೆಯ ದಿನ ಮತ್ತೆ ದೇವರ ದೇವಸ್ಥಾನಕ್ಕೆ ಭೇಟಿ ನೀಡಲು ಪ್ರಯತ್ನಿಸಬೇಕು. ಆದರೆ ಕೆಲವರು ತಮ್ಮ ಮನೆತನ ಗೊತ್ತಿಲ್ಲ, ಅಲ್ಲದೆ ಅವರ ಪೂರ್ವಜರು ತಮ್ಮ ಜೀವನದಲ್ಲಿ ಅನೇಕ ಕಷ್ಟಗಳನ್ನು ಅನುಭವಿಸುತ್ತಾರೆ, ಏಕೆಂದರೆ ಅವರು ಕುಲದೇವತೆಗೆ ದಂಡವನ್ನು ಸರಿಯಾಗಿ ಪಾವತಿಸಲು ಸಾಧ್ಯವಾಗಲಿಲ್ಲ. ತಮ್ಮ ಪೂರ್ವಜರು ದೇವರಿಗೆ ಸಲ್ಲಿಸಿರುವ ಋಣವನ್ನು ತೀರಿಸಲು ಬಯಸುವವರು ಅವರ ಆರಾಧ್ಯ ದೈವ ಯಾವುದೆಂದು ತಿಳಿದಿಲ್ಲದಿದ್ದರೆ ಅವರು ವಾಸಿಸುವ ಸ್ಥಳದ ಸಮೀಪವಿರುವ
ಅಮ್ಮನವರ ದೇವಸ್ಥಾನ ಇರ್ಬೋದು, ಅಥವಾ ಸುಬ್ರಹ್ಮಣ್ಯನ ದೇವಸ್ಥಾನ ಇರ್ಬೋದು, ಅಥವಾ ವೆಂಕಟೇಶ್ವರನ ದೇವಸ್ಥಾನ ಇರ್ಬೋದು, ಅಥವಾ ಯಾವುದೇ ದೇವತೆಗಳ ದೇವಸ್ಥಾನಕ್ಕೆ ಭೇಟಿ ನೀಡಿ. ಅಂದರೆ ಸತತ 3 ಹುಣ್ಣಿಮೆಗಳ ಕಾಲ ನೀವು ಭೇಟಿ ನೀಡಬೇಕು. ಯಾವುದೇ ಮಧ್ಯದಲ್ಲಿ ಒಂದು ಹುಣ್ಣಿಮೆ ನೀವು ತಪ್ಪಿಸಬಾರದು. ಒಂದು ವೇಳೆ ಒಂದು ಹುಣ್ಣಿಮೆ ಏನಾದರೂ ನೀವು ತಪ್ಪಿಸಿದರೆ ಮತ್ತೆ ಮೊದಲಿನಿಂದ 3 ಹುಣ್ಣಿಮೆಗಳ ಕಾಲ ನೀವು ಆ ದೇವಸ್ಥಾನಕ್ಕೆ ಭೇಟಿ ನೀಡಿ ನೀವು ದೇವರಿಗೆ ಪೂಜೆಯನ್ನು ಸಲ್ಲಿಸಬೇಕು. ಪೂಜೆ ಅಂದರೆ ತೆಂಗಿನಕಾಯಿ, ಹೂವು, ಹಣ್ಣು ಇದನ್ನು ತೆಗೆದುಕೊಂಡು ಹೋಗಿ ಪೂಜೆಯನ್ನು ಸಲ್ಲಿಸುವುದರಿಂದ ನಿಮಗೆ ಏನಾದರೂ ಕುಲದೇವತೆಯಿಂದ ತೊಂದರೆಯನ್ನು ಅನುಭವಿಸುತ್ತಿದ್ದರೆ, ಆರೋಗ್ಯ ಸಮಸ್ಯೆ, ಮಕ್ಕಳ ವಿದ್ಯಾಭ್ಯಾಸ ಏನಾದರೂ ನಿಮಗೆ ಅಡೆತಡೆಗಳಾಗುತ್ತಿದ್ದರೆ ಈ ರೀತಿಯಾಗಿ 3 ಹುಣ್ಣಿಮೆ ನಿಮ್ಮ ಕುಲದೇವತೆ ನಿಮಗೆ ಒಂದು ವೇಳೆ ಗೊತ್ತಿದ್ದರೆ ನೀವು 3 ಹುಣ್ಣಿಮೆಗಳ ಕಾಲ ನೀವು ಆ ದೇವಸ್ಥಾನಕ್ಕೆ ಭೇಟಿ ನೀಡಿ. ಒಂದು ವೇಳೆ ನಿಮಗೆ ಕುಲದೇವತೆ ಗೊತ್ತಿಲ್ಲ ಅಂದರೆ ಈ ರೀತಿಯಾಗಿ ಅಮ್ಮನವರು ಇರ್ಬೋದು, ಸುಬ್ರಹ್ಮಣ್ಯ ಇರ್ಬೋದು, ವೆಂಕಟೇಶ್ವರ ಇರ್ಬೋದು, ಈ ರೀತಿಯಾಗಿ ಅಥವಾ ಯಾವ ಊರಿನಲ್ಲಿ ನೀವು ವಾಸ ಮಾಡುತ್ತೀರಿ ಆ ಊರಿನ ಗ್ರಾಮ ದೇವತೆಗೆ ನೀವು ಸತತ 3 ಹುಣ್ಣಿಮೆಗಳ ಕಾಲ ಹೋಗಿ ಪೂಜೆ ಮಾಡಿಸುವುದರಿಂದ ನಿಮಗೆ ಕುಲದೇವತೆಯಿಂದ ತೊಂದರೆಯಾಗಿದ್ದರೆ ಖಂಡಿತ ನಿವಾರಣೆಯಾಗುತ್ತೆ. ಅಥವಾ ಕುಲದೇವತೆಯ ಶಾಪದಿಂದ ನೊಂದವರು, ನಿಮ್ಮ ಮಕ್ಕಳಿರ್ಬೋದು, ಮೊಮ್ಮಕ್ಕಳಿರ್ಬೋದು, ಈ ರೀತಿಯಾಗಿ ಶಾಪದಿಂದ ನೊಂದವರು ಖಂಡಿತ ನಿಮಗೆ 3 ಹುಣ್ಣಿಮೆಗಳಿಗೆ ಆ ದೇವಸ್ಥಾನಕ್ಕೆ ಭೇಟಿ ನೀಡಿ ಪೂಜೆ ಮಾಡಿಸುವುದರ ಜೊತೆಗೆ ನಿಮಗೆ ಕೋರಿದ ವರವನ್ನು ನಿಮ್ಮ ಕುಲದೇವತೆ ನೀಡುತ್ತಾಳೆ ಅಂತ ತಿಳಿಸ್ತೀನಿ. ಈ ವಿಡಿಯೋ ಒಂದು ವೇಳೆ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಉಪಯೋಗವಾದ ವಿಡಿಯೋ ಜೊತೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. Thank you so much.